ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢ ಯತೀಶ್ವರಂ. ಸಿದ್ಧಾರೂಢ ಯತೀಶ್ವರಂ. ಅನಂತ ಕಲ್ಯಾಣ ಗುಣಗಣ ಸಮನ್ವಿತರು, ಸದಾ ಸದಾ ಸ್ಮರಣೀಯರು, ಭಕ್ತರ ಪಾಲಿನ ಕಾಮಧೇನುವಾದ ಪರಮಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಪಾವನ ಚರಣಗಳಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಚಳಕಾಪುರದ ಗ್ರಾಮದ ದೇವತೆಗಳಾದ ಆಳೂರು ಗ್ರಾಮದ ಅಧಿದೇವತೆಯಾದ ನಂದಿ ಬಸವೇಶ್ವರರ, ಲಕ್ಷ್ಮೀ ದೇವಿಯ ಪಾದಾರವಿಂದಗಳಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ,
ಗಂಡನ.
ಎಲ್ಲ ದೇವತೆಗಳಿಗೆ ಹಣೆಮಣಿದು ವೇದಿಕೆಯನ್ನು ಹಂಚಿಕೊಂಡಿರುವ ಎಲ್ಲ ಪೂಜ್ಯರಿಗೂ, ಈ ಊರಿನ ಸಮಸ್ತ ಹಿರಿಯರಿಗೂ ವಂದಿಸಿ ನಿಮ್ಮೆಲ್ಲರಿಗೆ ಅನಂತ ಶರಣ ಶರಣಾರ್ಥಿಗಳು.
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಲಕ್ಷ್ಯ ಇಡಬೇಕು. ಮಳೆಗಾಲ ಬಿಟ್ಟು ಉಳಿದ ದಿನಗಳಲ್ಲಿ ಎಷ್ಟೋ ಹಬ್ಬಗಳನ್ನು ನಾವು ಆಚರಿಸ್ತಾ ಇದ್ದೇವೆ. ಎಷ್ಟು ಊರಿಗೆ ಹೋರಿ ಆ ಊರ್ಯಾಗ ಒಂದು ಜಾತ್ರೆ ಇರ್ತದೆ, ಸಣ್ಣದು ದೊಡ್ಡದು ಮಾಡ್ತೇವೆ. ಯಾಕೆ ಈಗ ಬಹಳ ಕಲ್ತ ಜನವರು waste of the time and money, ಬಹಳ ಶಾಣ್ಯರೇ ಕಲ್ತಾರ ಅವ್ರು ಅಂತಾರೆ, ಈ ಜಾತ್ರೆ ಪಾತ್ರೆ ಏನು ಮಾಡೋದು, ಸಮಯ ಹಾಳ, ರೊಕ್ಕ ಹಾಳ. ಅವರು ಶರೀರ ಕುಡಿದು ಸಿಗರೇಟ್ ಸೇದಿ ಎಟ್ಟು ಹಾಳು ಮಾಡ್ತಾರೆ ಅದು ಹೇಳಂಗಿಲ್ಲ. ಜಾತ್ರೆ ಮಾಡಿದ್ರೆ ರೊಕ್ಕ ಹಾಳಾಕಂತ ಕೆಲಸ ಬಿಟ್ಟು ಬಂದು ಕೊಂಡೋದು ಇವೆಲ್ಲ ಹಾಳು ಮಾಡೋದು ಅಂತ ಬುದ್ಧಿ ಭ್ರಷ್ಟ ಇದ್ದ ಜನರು ಹಿಂಗೆ ಕಲ್ಪನಾ ಮಾಡ್ತಾರೆ. ನಮ್ಮಲ್ಲಿ ಈಗ ಸಿನಿಮಾ ಅನಂತ ಈಗ ನಾವಂತೇಳಿ ಎಂಟರ್ಟೈನ್ಮೆಂಟ್ ಮಾಡೋಕೆ ಬಹಳ ಬಂದಾವ. ಆ ಕಾಲಕ್ಕೆ ನಮ್ಮಲ್ಲಿ ಏನು ಇರಲಿಲ್ಲ. ಬಹಳ ಆದ್ರೆ ಹಬ್ಬ ಹರಿದಿನದಾಗ ಹೋಳಿ ಹುಣ್ಣಿಮೆ, ದೀಪಾವಳಿ, ದಸರಾ ಇಂಥದ್ರಾಗೆ ನಾವು ನಾಲ್ಕು ಜನ ಕೂಡ್ತಿದ್ದೇವೆ. ಕೂಡಿ ನಮ್ಮ ಸುಖ ದುಃಖ ಹಂಚ್ಕೊಳ್ಳೋದು ಕಾಲ. ಮದಿ ಮಾಡ್ತೀರಿ, ಮದಿಗೆ ಎಲ್ಲ ಬೀಗರಿಗೆ ಬಿಜ್ಜರಿಗೆ ಕರೆಸ್ತೀರಿ. ಯಾಕೆ ಅವರಿಂದ ಅಕ್ಕಿ ಕಾಳು ಬೀಳಂಗಿಲ್ಲ? ಬೀಳ್ತವೆ. ಅಕ್ಕಿ ಕಾಳು ಇಲ್ದೇನೋ ರಿಜಿಸ್ಟ್ರೇಷನ್ ಮದಿ ಆಗ್ತಾವ. ಅಕ್ಕಿ ಇಲ್ಲ, ಕಾಳು ಇಲ್ಲ, ಎರಡೂ ಇಲ್ಲ. ಇಂಡಿಯಾ ಆಫೀಸ್ದಾಗ ಹೋಗಿ ಮದಿ ಮಾಡ್ಕೋತಾರೆ. ಪರಂತು ಮದಿ ಮಾಡಿದ್ರೆ ಕಾರ್ಡ್ ಛಾಪಿಸಿ ಇಷ್ಟು ಮಂದಿ ಕರೆಸಿ ಊಟ ಹಾಕಿ ಮಂಟಪ ಹೊಡೋದು ಯಾಕೆ ಮಾಡ್ತೇವೆ ಅಂತಂದ್ರೆ ಹಿಂದಿನ ಕಾಲಕ್ಕೆ ಅವಶ್ಯಕತೆ ಇತ್ತು. ಗಾಡಿ ಇರಲಿಲ್ಲ, ಟ್ರೈನ್ ಇರಲಿಲ್ಲ. ಮದುವೆ ಮಾಡಿ ಮಗಳಿಗೆ ಕೊಟ್ಟೇವೆ ಅಂದ್ರೆ ಹಬ್ಬ ಬರೋದು ಕಠಿಣ ಇತ್ತು. ಮದುವೆ ಅನ್ನೋದು ಒಂದು ನೆಪ. ಯಾಕೆ ಬಂದಿರಿ? ಮದುವೆಗೆ ಬಂದಿರಿ. ಯಾಕೆ ಬಂದಿರಿ? ಕುಬ್ಸಕ್ಕೆ ಬಂದಿರಿ. ಯಾಕೆ ಬಂದಿರಿ? ಮನೆ ಶಾಂತಿಗೆ ಬಂದಿರಿ. ಇಂಥ ಸಮಯದಲ್ಲಿ ನಾವೆಲ್ಲರೂ ಬಂಧುಗಳು ಕೂಡಿ ನಮ್ಮ ಸುಖ ದುಃಖಗಳನ್ನು ಹಂಚಿಕೊಳ್ಳೋ ಸಲುವಾಗಿ ಹಬ್ಬಗಳನ್ನು ನಾವು ಹಿಂದಕ್ಕೆ ಮಾಡಿದ್ದೇವೆ. ನಿಮ್ಮ ಅನುಭವ ಅವರಿಗೆ, ಅವ್ರ ಅನುಭವ ನಿಮಗೆ. ಈಗ ಏನಿಲ್ಲ, ದಿನಂಪ್ರತಿ ಹಲೋ ಹಲೋ ಅಂತ ಫೋನ್ದಾಗ ಎಲ್ಲ ಅಳ್ಕೋತೆ ಇರ್ತಿ, ಫೋನ್ದಾಗೆ ಹೇಳ್ತಾವ, ಫೋನ್ದಾಗೆ ನಗತಾವ.
Most worst thing in the world, that is the phone, mobile. ಎಲ್ಲಕ್ಕಿಂತ ಕೆಟ್ಟ ಸಾಮಾನು ಯಾವುದು ಅಂದ್ರೆ ಮೊಬೈಲ್. ಅದನ್ನ ನೀವು ಉಪಯೋಗ ಮಾಡ್ತೀರಿ. ನೀವು ಕೇಳಿರಿಲ್ಲ, ಚಿಕ್ಕಮಗಳೂರು ಹುಡುಗ ಫೋನ್ ಮಾಡ್ದಂತ, ಯಾರಿಗೆ ಬೇಕೇ ಫೋನ್ ಮಾಡ್ದ. ಆ ಫೋನ್ ಬಿಜಾಪುರ ಜಿಲ್ಲೆಗೆ ಹೋತು. ಅದು ಒಂದು ಪೋರಿ ಹುಡುಗಿ ಪೇಪರ್ ಬಂದದ ಕೇಳಿರಿ. ಅದು ಬಂದದಕ್ಕೆ ಮಾತಾಡಿ ಎರಡು ಮನೆ ಬಿಟ್ಟೆ ಓಡೋಯ್ತಪ್ಪ ಅದು. ಫೋನಿಂದು ಇದು ರಿಸಲ್ಟ್ ಅದ. ಅದಕ್ಕೆ ಪುಣ್ಯಾತ್ಮರೇ, ಫೋನ್ ಸರಿಯಲ್ಲ, ಒಳ್ಳೇದದ, ಅದರ ದುರುಪಯೋಗ ಪಡಿಸಿಕೊಳ್ಳವರೇ ಬಹಳ ಜನ ಅದಾರ, ಬಹಳ ಜನ ಅದಾರ. ಆದ್ರೆ ನಮ್ಮ ಹಿಂದಕ್ಕೆ ಎಷ್ಟು ಪ್ರೀತಿ ಪ್ರೇಮ ಇತ್ತು, ಆ ಪ್ರೇಮದೆಲ್ಲ ಹೋಗ್ಯದೆ. ನಿಮಗೆ ನೀವೇ ಅಂತೀರಿ, ಮೊದಲಂಗೆ ಇಲ್ರಿ. ಈಗ ಮೊದಲಿನಂಗೆ ಮಾರಿ ಅವೇ ಅದಾವ, ಮನೆ ಅವೇ ಅದಾವ, ಹೊಲ ಅವೇ ಅದಾವ, ಮೊದಲಿನಾಗೆ ಇಲ್ರಿ ಈಗ. ಯಾಕೆ ಮನಸ್ಸು ಮೊದಲಿನಂಗೆ ಇಲ್ಲ, ಉಳಿದಿಲ್ಲ ಈಗ ಮನಸ್ಸು. ಕೆಟ್ಟಿದ್ದೇವೆ ನಾವು, ಭಾಳ ಕೆಟ್ಟಿದ್ದೇವೆ. ಇಷ್ಟು ಕೆಟ್ಟಿದ್ದೇವೆ, ಸುಧಾರ್ಸಕ್ಕೆ ಬರ್ಲಾದಷ್ಟು ಕೆಟ್ಟಿದೆ. ಡಾಕ್ಟರ್ ಅಂತಾರಲ್ಲ, ಎಲ್ಲ ಮಾಡೋದು ಮಾಡಿದೇವ್ರಿ, ಕೇಸ್ is hopeless. ಒಯ್ ಒಯ್ ಒಯ್ದೇನು ಮಾಡೋದು, ಏನು ಅಂತ ಅಂತ ಉಣಿಸಿರಿ ಸಾಯಬೇಕಲ್ಲ. ಒಯ್ ಆ ಪರಿಸ್ಥಿತಿ ನಮ್ಮ ಸಮಾಜ ಬಂದದ ಈಗ. ನಾ ಎಲ್ಲ ಕಡೆ ತಿರುಗಾಡ್ತೀನಿ, ಆ ಪರಿಸ್ಥಿತಿಗೆ ಬಂದದ ಈಗ ಮಕ್ಕಳು, ಈಗ ವಯಸ್ಸಿನವರು. ನಾ ಮನುಷ್ಯ ಅನ್ನೋದೇ ಮರ್ತ. ಲಾಸ್ಟ್ ಹೇಳೋದು, ನಾ ಮನುಷ್ಯ ಅನ್ನೋದೇ ಮರ್ತ. ನೀವು ಎಂದರೆ ನಾವು ವಿಚಾರ ಮಾಡಿದೇನು, why I have taken the human birth, ನಾ ಮನುಷ್ಯ ಆಗಿ ಯಾಕೆ ಹುಟ್ಟೀನಿ ಅಂತ ಎಂದರೆ ನಮ್ಮ ತಲೆ ಬಂದದ? ಬಂದಿಲ್ಲ, ಬಂದಿಲ್ಲ. ಹೆಂಗೆ ನೋಡ್ರಿ, 60-70 ವರ್ಷ ಆದರೂ ನಾ ಯಾಕೆ ಮನುಷ್ಯ ಆಗೀನಿ, ದನ ಮಾಡ್ಲಾರ ಕೆಲಸ ನಾ ಏನು ಹೊಸದು ಮಾಡೀನಿ? ಹೌದಾ? ನಿಮ್ಗೆ ಗೊತ್ತದ, ಕಾನ್ಸ್ಟೇಬಲ್, ಪೊಲೀಸ್, ಪೊಲೀಸ್ ಕೆಲಸ ಪೊಲೀಸ್ ಮಾಡ, PSI PSI, SP SP ಕೆಲಸ ಮಾಡ್ತಾನಲ್ರಿ, ಹೌದಾ? ಅದಕ್ಕೆ ಮಹಾನುಭಾವರು ಅಂತಾರೆ, ನಿನಗೆ ಅಧಿಕಾರ ನಾ ಕೆಲಸ ಮಾಡಬೇಕು. SP ಆಗಿ ಮನೆಗೆ ಕೂತೆ ಎಲ್ಲಿ ಹೋಗಿ ಅಂದ್ರೆ ಡಿಸ್ಮಿಸ್ ಮಾಡ್ತಾರಿಲ್ರಿ, ಮಾಡ್ತಾರೆ. ಹಂಗ ನಾವು ಅಂದ್ರೆ ನಾನು ಮನುಷ್ಯ ಇದ್ದೇನೆ ಇಲ್ಲ, ವಿಚಾರ ನಾವು ಮಾಡಿಲ್ಲ. ಹೊತ್ತು ಬಂದ್ರೆ ನಾ ಮನುಷ್ಯ ಇದ್ದೆ, ಹೌದಾ ಅಲ್ಲ, ಮನುಷ್ಯ ಇದ್ದೇನೆ ಇಲ್ಲ. ನರೋವ ವಾನರೋವ, ನಾ ಮನುಷ್ಯ ಇದ್ದೇನೆ ಮಂಗ ಇದ್ದೇನೆ. ಹೊತ್ತು ಮುಳುಗಿ ಮಕ್ಕಳು ಇಷ್ಟು ವಿಚಾರ ಮಾಡಿದ್ರೆ ಅಂದ್ರೆ ನಾಳೆಗೆ ನೀವು ಮನುಷ್ಯರಾಗ ಚಾಲು ಮಾಡ್ತೀರಿ. ಎಷ್ಟು ಮದುವೆ ಆದ್ರಿ?
ಹಾಗಾದ್ರೆ ನಾ ದನ ಮಾಡ್ಲಾರ್ದ ಕೆಲಸ ಏನು ಮಾಡೀನಿ? ದನ ಮಾಡೋ ಕೆಲಸ ನಾವು ಮಾಡಕತ್ತೇವೆ, ದನಕ್ಕೆ ನನಗೆ ಏನು ಭೇದ, ಏನು ಅಂತಾರ? ಅದು ಕೆಳಗೆ ತಿಂತದ, ನಾವು ಮ್ಯಾಲಿನ ತೆನೆ ತಿಂತೇವೆ, ಕೆಳಗಿನ ಧಡ್ ತಿಂತದ. ನಾವು ಮ್ಯಾಲ ಮುಗೋತೇವೆ ಪಲಂಗ ಮೇಲೆ, ಅದು ಕೆಳಗೆ ಮುಗೋತದ. ಮತ್ತೇನು ದನಕ್ಕೆ ನಮಗೆ ಏನು ಅಂತಾರ? What is the difference between the man and animal? ಮನುಷ್ಯನಿಗೂ ದನಗಳಿಗೂ ಏನು ಅಂತರ ಅಂದ್ರೆ, ಒಂದಿಟ್ಟು ದನ ಮಾಡ್ಲಾರ್ದ ಕೆಲಸ ಒಂದಿಟ್ಟು, ಒಂದಿಟ್ಟು ಭಾಳ ಒಂದಿಟ್ಟೆ ನಾಲ್ಕಣೆ ಎರಡನೇ ಅದು ಮಾಡಕನ ಈ ಮಂದಿರ ಕಟ್ಸ್ಯಾರ. ಮಂದಿರ ಯಾಕೆ ಕಟ್ಸ್ಯಾರ? ನಮ್ಮವ್ರು ಏನೋ ಭಾಳ ಶಾಣ್ಯರಿದ್ದರು, ಈ PhD ಎಲ್ಲ ಕಿಚಡಿ ಆಗಿರ್ಬೇಕು, ಪರಂತು ಅವ್ರ ಶಾಣ್ಯರು ನಾವು ಇನ್ನೂ ಆಗೋದು ಭಾಳ ಕಠಿಣ ಅದ. ಅಷ್ಟು ಶಾಣ್ಯರಿದ್ದರು ನಮ್ಮ ಹಿರಿಯರು, ಇಷ್ಟು ಶಾಣ್ಯರು. ಸ್ವಲ್ಪ ಒಂದಿಷ್ಟು ದನ ಅಲ್ಲ ಅಂತೇನು ಮನುಷ್ಯನ ಕೆಲಸ ಒಂದು ಇಟ್ಟರೆ ಮಾಡು. ಮನುಷ್ಯನ ಕೆಲಸ ಏನ್ರಿ ಸ್ವಾಮಿ? ನಿಮ್ ಪ್ರಶ್ನೆ ಬರ್ತದೆ, ಏನ್ ಕೆಲಸ? ಯಾರು ನಿನಗೆ ಹುಡ್ಸ್ಯಾರ ಅವ್ರದ್ದು ನೆನೆಸೋದು, ಇದೇ ಕೆಲಸ ಮನುಷ್ಯನ. ನಿನಗೆ ಯಾರು ಹಡದಾರ, ಯಾರು ಜನ್ಮ ಕೊಟ್ಟಾರ, ಅವ್ರು ನೆನೆಸೋದು ಮನುಷ್ಯನ ಕೆಲಸ ಅದ. ದನ ಕರ ನೋಡ್ರಿ, ಸಣ್ಣ ಇರುತಕ ಅದು ಮರಿ ಹಾಲು ಕುಡುದು ಎಂದು ಒದೀತದ ಆಕಳ, ಹೊಳ್ಳಿ ಆಕಾರ ಅದ್ರ ಅಂತಕ್ಕೆ ಹೋಗಲ್ಲ. ಅಂದ್ರೆ ಹೆಂಗಿರ್ಬೇಕು? ಜಗತ್ತಿನೊಳಗ ನಾವು ಮನುಷ್ಯರಾಗಿದ್ದೇವೆ ಪುಣ್ಯಾತ್ಮರೇ. ಅದನ್ನ ನೆನೆಸೋದು ಮನುಷ್ಯನ ಕರ್ತವ್ಯ ಅದು. ತಾಯಿ ತಂದೆ ಮೊದಲನೇ ಮನುಷ್ಯ ಅಂದ್ರೆ ತಾಯಿ ತಂದೆ ನೆನೆಸಬೇಕು, ಸೇವಾ ಮಾಡಬೇಕು.
ಮೊಬೈಲ್
ಇದಕ್ಕಿಂತ ಹೆಚ್ಚಿನ ಸೇವಾ ಅದ ಏನು? ದೇವರಿಗೆ ಅಂದಿರಿ ನೀವು, ತಂದೆ ನೀನೇ, ತಾಯಿ ನೀನೇ, ಬಂಧು ನೀನೇ, ಬಳಗ ನೀನೇ ಹಾಡಿರಿ ಅಲ್ಲ. ಅವ್ರು ಸೇವೆ ಮಾಡ್ಬೇಕಿಲ್ಲ. ದಿನಕ್ಕೆ ಎಷ್ಟು ಸಲ ಪರಮಾತ್ಮ ನೆನೆಸಿರಿ,
ಸರ್ ಬೋಲೆ
ಎಷ್ಟು ಸಲ ನೆನೆಸಿರಿ, ಎಷ್ಟು ಸಲ ಪೂಜೆ ಮಾಡಿದಿರಿ, ಎಷ್ಟು ಸಲ ಗುಡಿಗೆ ಹೋಗಿದ್ದೀರಿ? ಇಲ್ಲ.
दोनों
ಮನೆಗೆ ಊರಾಗೆ ಗುಡಿ ಇದ್ದರೂ ಹೋಗಂಗಿಲ್ಲ, ಮನೆಗೇನೆ ಜಗಲಿ ಇದ್ದರೂ ಹೋಗಲಾರ್ದು ಎಷ್ಟು ಅದಾವ. ಜಗಲಿ ಮರಿ ನೋಡ್ಯಾರ ಎಷ್ಟು ಮನೆ ನಿಮ್ಗೆ ಬೆಳೆದ್ಯಾರ ನೀವು? ನೀವು ಮನುಷ್ಯರಂತ ಹೆಂಗ ಅನ್ಬೇಕು? ಮನುಷ್ಯರಂತ ಹೆಂಗ? ಮನುಷ್ಯನ ಕರ್ತವ್ಯ ಏನದಂದ್ರೆ, ನಮಗೆಲ್ಲ ಒಂದು ಇಳೆ ನಿಮ್ಮ ದಾನ, ಮಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ಈ ಬೆಳಕು ಯಾರು ಕೊಟ್ಟಾರ ನಿಮಗ? ಒಂದು 8 ದಿನ ಕತ್ಲೆ ಬೀಳಬೇಕು,
ಇಟ್ಟು ಬಂದೀವಿ ಇಲ್ಲ ಅಲ್ಲೇ ನೋಡಿ.
ಹೆಂಗೆ ಹಾಕದ ಕರೆಂಟ್ ಹೋಯ್ತದ. ಆ ಕರೆಂಟ್ ಉರಿತೀರಿ, ಫ್ಯಾನ್ ಹಚ್ತೀರಿ, ಮನ್ಯಾಗ ಏನಪ್ಪಾ ಅಂತ ಕೇಳಿದ್ರೆ ಟೆಂಪರೇಚರ್ ಕಮ್ಮಿ ಹಾಕಪ್ಪ AC ಮಾಡೀರಿ, ಕರೆಂಟ್ ಖರ್ಚಾಕದಲ್ಲ, ಬಿಲ್ ಬರ್ತದಿಲ್ಲ. ಬಿಲ್ ಕೊಡ್ಲಿಲ್ಲ ಅಂದ್ರೆ ಏನಾಕದ? ಕಟ್ಟಾಕದಿಲ್ಲ. ಪರಮಾತ್ಮ ಇಂತಹ ಬೆಳಕು ಕೊಟ್ಟಾನ ನಿಮಗೆ 12 ತಾಸು ಇದ್ರಾಗ ಸೂರ್ಯ ಕಿರಣದಿಂದ. ಈಗ ನೀವು ಸೋಲಾರ್ ಸಿಸ್ಟಮ್ ಮಾಡಕತ್ತೀರಿ. ಆ ಪರಮಾತ್ಮನಿಗೆ ಏನು ಚಾರ್ಜ್ ಕೊಟ್ಟಿರಿ? ಹೇ ಪರಮಾತ್ಮ, ಇಷ್ಟು ಬೆಳಕು ಕರೆಂಟ್ ಕೊಟ್ಟಿದೆಪ್ಪ, ನೀನು ನಮಸ್ಕಾರ ಇಟ್ಟು ಅನ್ನಂಗಿಲ್ಲ. ದಂಡ ಕಟ್ತೀರಿ, ಕರೆಂಟ್ ಎಲೆಕ್ಟ್ರಿಕ್ ಬಂದ್ ಆಯ್ತು ಅಂತ KEB ಅವ್ರು ಬಂದ್ ಮಾಡ್ತಾರೆ ನಿಮ್ಗೆ. ರೊಕ್ಕ ಹೆಚ್ಚಿಗೆ ಕೊಟ್ಟು ಪೆನಲ್ಟಿ ಹಾಕಿ ನಿಮ್ಗೆ ಕೊಡ್ಬೇಕಾಗ್ತದೆ. ಅದು ಪರಮಾತ್ಮ ಎಂತ ಬೆಳಕು ಕೊಟ್ಟಾನ ಎಂದರೆ ಅವನು ನೆನೆಸಿರಿ ಇಲ್ಲ. ನಿಮ್ಮ ಮನೆ ನಳ ಬಂತದ, ನಳದ ಬಿಲ್ ಬರ್ತದ, ಗೊತ್ತಿಲ್ಲ? ನಳದ ಬಿಲ್ಲ ಕಟ್ ಮಾಡ್ತಾರ. ಇಂತಹ ಮಳಿ ಕೊಟ್ಟಾನ. ಈಗ ಬಾಯಿ ಬಾಯಿ ಬಡ್ಕೋಕ್ ಹತ್ತೀರಲ್ಲ, ಮಳಿನೇ ಆಗಲ್ರಿ, ಬಡ್ಕೋ ಇನ್ನೊಂದಿತ್ತು ಬಡ್ಕೋ ಬರ್ತದ ಮಳಿ. ನಿಮ್ಮ ಹೆಸರು ನಿಮ್ಮ ಕರ್ನಾಟಕದಾಗ 194 ತಾಲೂಕು ಬರಗಾಲದ. ಅಲ್ಲ, ನೀವು ಮಾಡೋದು ತಪ್ಪಲ್ಲ, ಮತ್ತೆ ಯಾರು ತಪ್ಪಲ್ಲ, ನಾವು ಮಾಡೋದು ತಪ್ಪ ತಪ್ಪ. ಆ ಮಳಿಗೆ ಏನು ಬಿಲ್ ಕೊಟ್ಟಿರಿ? ನಾಳೆ ಮಳೆಗೆ ಬಿಲ್ ಕೊಟ್ಟಿರಿ? ಕೊಟ್ಟಿಲ್ಲಲ್ಲ. ಮತ್ತೆ ನಿಮ್ಮ ಮುನ್ಸಿಪಾಲ್ಟಿ ಕೂಡಲೇ ಕಟ್ ಮಾಡ್ತಾರಿಲ್ಲ, ಅದಕ್ಕೆ ಪರಮಾತ್ಮ ಕಟ್ ಮಾಡ್ಯಾನ ನಿಮ್ಗೆ. ಯಾಕೆ ಪರಮಾತ್ಮ ಬಿಲ್ ಏನು ಕೇಳ್ತಾನ? ಶಿವ ಪರಮಾತ್ಮ ಅಷ್ಟೇ, ಅವ್ನು ಇಷ್ಟಂದ್ರೆ ಸಾಕು, ಬಿಲ್ ಮುಟ್ತಾವ. ಏನು ಮಾಡ್ತಾರ ಗೊತ್ತಿಲ್ಲ. ಪರಮಾತ್ಮ ನಿನ್ನ ದಯಪ್ಪ, ನಿನ್ನ ಕರುಣೆಯಪ್ಪ, ಭಗವಂತ ನೀ ಇದ್ದೆ ಅಂತ ನಾ ಬದುಕಿನಪ್ಪ, ಇಷ್ಟನ್ನಕ್ಕೆ ಬರಂಗಿಲ್ಲ. ಏನಂತದ ಬಾಯಿಗೆ ಎಲ್ಲಕ್ಕೂ ಹೊಡೆದಲ್ಲ. ಆ ಬೆಳಕನಾಗಿ, ಅವನ ಬೆಳಕನಾಗಿದ್ದು, ಅವನ ನೀರು ಕುಡಿದು, ಅವನ ಭೂಮಿ ಮೇಲೆ ಅನ್ನ ಬೆಳೆದು ಆ ಪರಮಾತ್ಮನ ನೆನೆಸಂಗಿಲ್ಲ ಅಂತಂದ್ರೆ ನಾವು ಮೂರ್ಖರಲ್ಲ, ಪಾಪಿಗಳು. ನಮ್ಮಲ್ಲಿ ಹಿರಿಯರು ಯಾಕೆ ಮಾಡ್ಯಾರ ಮಂದಿರಗಳು ಅಂದ್ರೆ ನೀವು ಅದನ್ನು ಬಿಲ್ ಮುಟ್ಟಿಸ್ರಿ. ಬಿಲ್ ಮುಟ್ಟಿಸಿದಂಗೆ ಎದ್ದು ಕೂಡಲೇ ಹೋಗಿ ನಮಸ್ಕಾರ, ಚಾ ಕುಡ್ದಾರ ಮಾಡ್ರಿ, ಇಲ್ಲಕ್ಕ ಅದಕ್ಕಿಂತ ಮೊದಲೇ ಮಾಡ್ರಿ. ಯಾಕೆ ಚಾ ಕುಡ್ಲಿಲ್ಲ ಅಂದ್ರೆ ಕಾಲ ಮುಂದೆ ಹೋಗಂಗಿಲ್ಲ. ಈಗ ಒಬ್ಬ ಹೆಣ್ಮಗಳು ಹೇಳ್ತೀರಿ, ಹೆಣ್ಮಗಳು ಚಾ ಕುಡಿದಿದ್ರೆ ಕಣ್ಣ ತೆರಂಗಿಲ್ಲ ಅಂತ.
ಎದ್ದು ಕೂಡ ಹಿಂಗೆ ಕೆರ್ಕೋತ ಕೆರ್ಕೋತ ಅಲ್ಲಿಗೆ ಹೋಗುದು ಚಾ. ಹಿಂದಕ್ಕೆ ಯಾರು ಮಾಡ್ತೀರಿ ಚಾ? ಎಲ್ಲ ಚಟಗಳನ್ನು ನಾವು ಮಾಡ್ಕೊಂಡಂದ್ರ ಅದಕ್ಕೆ ಪರಮಾತ್ಮನ ಬಿಲ್ಲು ಮೂಡ್ಸಾಕನೆ ಪ್ರತಿಯೊಂದು ಊರೊಳಗೆ ದೇವಸ್ಥಾನಗಳನ್ನು ಮಾಡಿದಾರ, ಪ್ರತಿಯೊಂದು ಮನ್ಯಾಗ ಒಂದು ಜಗಲಿ ಮಾಡಿದಾರ. ಯಾಕೆ? ಪರಮಾತ್ಮನ ಬಿಲ್ಲ ಮೂಡ್ಸಾಕ. ಅವನ ಗಾಳಿ, ಅವನ ಬೆಳಕು, ಅವನ ನೀರ, ಅವನ ಭೂಮ್ಯಾಗ ನಾವು ಇದ್ದೇವೆ ಅಂತ ತಿಳ್ಕೊಂಡೆ ನಾವು ಗುಡಿಯಾಕ ಹೋಗಾಗ ಮನ್ಯಾಗರೆ ಒಂದು ಜಗಲಿ ಮಾಡಿ ಆ ಜಗಲಿಗೆ ಹೋಗಿ ಮನ್ಯಾಗ ಭೇಟಿ ಆಗ್ಬೇಕಪ್ಪ. ಏನು ಕುಡಿಯು ತಿನ್ನಕ್ಕಿಂತ ಮೊದಲು ಪರಮಾತ್ಮ ನಿನ್ನ ಕೃಪಾ ಅದ, ನಿನ್ನ ಬೆಳಕನಾಗ, ನಿನ್ನ ನೀರಾಗ, ನಿನ್ನ ಭೂಮಿ ಮ್ಯಾಗ, ನಿನ್ನ ಅಂಡಾಗ ನಾ ಬದುಕತ್ತೀನಿಯಪ್ಪ, ನಿನ್ನ ಉಪಕಾರ ಮುಡ್ಸಕ್ಕೆ ನನಗೆ ಸಾಧ್ಯ ಇಲ್ಲ, ನನ್ನ ಮ್ಯಾಲ ಕೃಪಾ ಮಾಡು, ದಯ ಮಾಡು ಅಂತ ಬೇಡ್ಕೊಳಕನೆ ಈ ಗುಡಿಗಳನ್ನು ಜಗಲಿ ಮಾಡ್ಯಾರ. ನೀನು ಅಲ್ಲಿ ಅಡ್ಡು ಹೋಗಂಗಿಲ್ಲ, ಜಗಲಿಗೂ ಹೋಗಂಗಿಲ್ಲ. ಎದ್ದು ಕೂಡಲೇ ಚಹಾ ಕುಡಿದು ಕುಂದ್ರು. ಜಗಲಿ ಯಾಕೆ ಮಾಡ್ಯಾರ? ಕಳ್ತನ ಸಾಮಾನು ಇಡಕ್ ಮಾಡ್ಯಾರ, ಏನು ಉಪ್ಪಿನಕಾಯಿ ಭರಣಿ ಇಡಕ್ ಮಾಡ್ಯಾರ? ಅದು ದೇವ್ರ ಸಲುವಾಗಿ ಅದ. ಅಲ್ಲಿ ಹೋಗಿ ದಿನಂಪ್ರತಿ ಭೇಟಿ ಆಗ್ಬೇಕು. ಗುಡಿ ಬಹಳ ದೂರ ಅಂದ್ರೆ ದೇವ್ರದ ಮನೆ, ನಿಮ್ಮ ಮನೆ ದೇವ್ರದನ. ಮನೆ ದೇವ್ರಂದ್ರೇನು? ಮನಸ್ಸಿನ ದೇವರು. ಮನೆ ಇದೆ, ದೇಹವೇ ದೇಗುಲವಯ್ಯ, ಶಿರವೇ ಹೊನ್ನ ಕಳಸವಯ್ಯ, ಎನ್ನ ಕಾಲಗಳೇ ಕಂಬವಯ್ಯ. ಎಷ್ಟು ಚಂದ ಮಹಾತ್ಮರು ಬಸವಣ್ಣವ್ರು ಹೇಳಿದರು. ಅದಕ್ಕೆ ಪುಣ್ಯಾತ್ಮರೇ, ನಮ್ಮ ತಪ್ಪು ನಮಗೆ ಮಾಡ್ಯಾರ. ಪರೀಕ್ಷೆದ ಪೇಪರ್ ಸರಿ ಬರ್ದ್ರಿ, ಮಾರ್ಕ್ಸ್ ಚಲೋ ಸಿಗ್ತಾವ. ಭಾಳ ಚಂದ ಬರ್ದ್ರಿ, ಪಾಸ್ ಆಗ್ತೀರಿ, ಗೋಲ್ಡ್ ಮೆಡಲಿಸ್ಟ್ ಆಗ್ತೀರಿ. ಬರೀಲಿಲ್ಲ ಅಂದ್ರೆ ಫೇಲ್ ಆಗ್ತೀರಿ. ಅವ ಮಾಸ್ತರ್ ನನಗೆ ಯಾಕೆ ಫೇಲ್ ಮಾಡ್ಯಾನಂದ್ರೆ, ಅವ ಫೇಲ್ ಮಾಡ್ಯಾನ, ನೀ ಫೇಲ್ ಆಗಿದೆ, ಫೇಲ್ ನೀ ಆಗಿದೆ, ಮಾಸ್ತರ್ ಫೇಲ್ ಮಾಡಿದ ಅವ. ಮಾಸ್ತರ್ ಬರೋಬರಿ ಆದ್ರೆ ನೀ ತಪ್ಪು ಬರ್ದು ತಪ್ಪದ. ಹಂಗಂಗೆ ದುಃಖ, ರೋಗ, ಜಡ್ಡ ಇವು ಯಾಕೆ ಬರ್ತಾವಂದ್ರೆ ಆತ್ಮಾಪರಾಧ ವೃಕ್ಷ ಫಲ ತಾನೇ ದೇಹಿನ. ನೀನು ಮಾಡಿದ ತಪ್ಪಿಗೆ ನಿನಗೆ ಬಡತನ, ನೀನು ಮಾಡಿದ ತಪ್ಪಿಗೆ ನಿನಗೆ ರೋಗ, ನೀ ಮಾಡಿದ ತಪ್ಪಿಗೆ ನಿನಗೆ ದುಃಖ ಬರ್ತಾವ. ಇದು ನೆನಪು ಮಾಡ್ರಿ. ಯಾರ ಮೇಲೆ ಹಾಕ್ಬೇಡ್ರಿ ನೀವು. ಕವರ್ ಮಾಡೋದಕ್ಕೆ ಇವ್ರಂದ್ರೆ ಅವ್ರು ಬೈದ್ರೆ, ಅವ್ರು ಬೈದ್ರಾಕ ನಿನ್ನ ಪಾಪ ಬೇಕ ಹೆಚ್ಚದ, ಅವ್ರಿಗೆ ಬೇಕ ಹೆಚ್ಚದ. ನಮ್ಮ ತಪ್ಪನ ನಾವು ಮಂದಿ ಮೇಲೆ ಹಾಕ್ತೇವೆ. ನಾವು ಹಂಗಂದ್ರೆ ಹಿಂಗಂದ್ರೆ ಅದು ಆಯ್ತು ರೀ, ಇದು ಆಯ್ತು ರೀ. ಯಾರು ನಾವು ಹೇಳ್ಬಾರ್ರಿ, ನಿಮ್ಮದೇ ತಪ್ಪದಿಂದಲೇ, ಸ್ವಂತ ಅಪರಾಧದಿಂದ ಮನುಷ್ಯನಿಗೆ ದುಃಖಗಳು ಜಡ್ಡುಗಳು ಬರ್ತಾವ, ಲೆಕ್ಕ ಹಾಕ್ರಿ. ಅದಕ್ಕೆ ಪುಣ್ಯಾತ್ಮರೇ, ನಮ್ಮ ಹಿರಿಯರು ಪುಣ್ಯಾತ್ಮರು ನಮ್ಗೆ ತಾಯಿ ತಂದೆ ಸ್ವರೂಪ ಇರತಕ್ಕಂಥ ಹಿಂದಿನ ಮಹಾತ್ಮರು ಶರಣರು ಇವೆಲ್ಲ ಮಂದಿರಗಳನ್ನು ಮಾಡ್ಯಾರ. ಯಾಕೆ ಮಾಡ್ಯಾರ? ಕಷ್ಟ ಆದ ಕೂಡಲೇ ಅಲ್ಲೇ ಹೋಗ್ಬೇಕು. ಒಬ್ಬರು ಬಹಳ ಚಂದ ಬರ್ದಾರ, ದುಃಖ ಆದ ಕೂಡಲೇ ಕೂಸುಗಳಿಗೆ ಏನಾಯ್ತಂದ್ರೆ ಅಳ್ಕೋತ ಎಲ್ಲಿಗೆ ಹೋಗ್ತವ ಅದು? ಅವ್ರವ್ರ ಬಳಿಗೆ ಬಿಟ್ಟು ಅವ್ರವ್ರ ಹಂತಕ್ಕೆ ಹೋಗ್ಕೊ, ಮತ್ತೆ ಯಾರಂತಕ್ಕೆ ಹೋಗಿಲ್ಲ. ಅವ್ರ ಹಂತಕ್ಕೆ ಹೋದ್ರೆ ಅವ್ರ ತಾಯಿ ಸಂಭಾಳಿಸ್ತಾಳೆ, ಕೂಸಿಗೆ ಮೂಗ ಮಾರಿ ಒರೆಸ್ತಾಳೆ, ಎದಿಗೆ ಹಚ್ಕೋತಾಳೆ, ಸಂಭಾಳಿಸ್ತಾಳೆ. ಹಾಗೆ ನಮ್ಗೆ ದುಃಖ ಆದ ಕೂಡಲೇ ಮಂದಿ ಮುಂದೆ ಹೇಳಬಾರ್ದು. ಮೊದಲು ಮಂದಿ ಮುಂದೆ ಹೇಳ್ತಾರೆ, ನಗ್ತಾರ ಅವರು, ಕೇಳ್ತಾರೆ, ನೆಗಳ್ಕೊಂಡು ನಗ್ತಾರೆ, ಹಿಂಗೆ ಹೇಳ್ಕೊಂಡು ಅಂತ ನಗ್ತಾರೆ. ನಮ್ಮ ದುಃಖ ಸುಖ ಏನಾದರೂ ಮೊಟ್ಟ ಮೊದಲು ನಿಮ್ಮ ಊರು ದೇವ್ರಿಗೆ ಹೇಳ್ಬೇಕು. ನಮ್ಮಲ್ಲಿ ಭಕ್ತರದಾರ ಬೀದರ್ ಕಡೆ, ಎಲ್ಲಿ ಹುಬ್ಳಿ ಕಡೆ, ಅವ್ರ ಮನೆಗೆ ಆ ಊರಾಗ ನೀವು ಎಂದೂ ಬಂದಿಲ್ಲ, ಆ ಊರಿಗೆ ಬಂದ್ರೆ ಗೊತ್ತಾಕ ನಿಮ್ಗೆ ಹೆಣ್ಮಕ್ಳು ಹೆಂಗದಾರ. ಆ ಊರಿಗೆ ಯಾವ ಜಡ್ಡಿ ಆಗಲಿ ಏನೇ ಆಗಲಿ ಮೊಟ್ಟ ಮೊದಲು ಸಿದ್ಧಾರೂಢ ಮಠಕ್ಕೆ ಹೋಗ್ತಾರ, ಆಮೇಲೆ ದವಾಖಾನೆಗೆ ಹೋಗೋದು, ಮೊದಲು ಅಲ್ಲೇ. ಹೊಸಹಳ್ಳಿ ಅಂತ ಸಣ್ಣ ಊರದು, ಸಣ್ಣ ಊರದು. ಮೊದಲು ಏನೇ ಬರಲಿ ಮೊಟ್ಟ ಮೊದಲು ಸಿದ್ಧಾರೂಢ ಮಠಕ್ಕೆ ಹೋಗಿ ಅಲ್ಲಿ ಬರ್ಕೊಂಡೇ ದವಾಖಾನೆಗೆ ಹೋಗೋದು, ಇಲ್ಲ ದವಾಖಾನೆಗೆ ಹೋಗಿಲ್ಲ ಅವ್ರು. ಆ ಊರು ಸಣ್ಣ ಊರದ ಕರೆ, ಊರನೇ ಸಿದ್ಧಾರೂಢ ಭಕ್ತರು. ಏನು ಆದ್ರೂ ಕೂಡ ಏನಪ್ಪ ಅಂತ ಕೇಳಿದ್ರೆ ಜನಸಂಖ್ಯೆ ನಿಮ್ಮ ಊರಿಗಿಂತ ಸಣ್ಣದಿರ್ಬೇಕದು ಬಹುಶಃ. ಅವ್ರು ಇಷ್ಟು ಸಿದ್ಧಾರೂಢ ಭಕ್ತಿ ಅದಾರ. ಮನ್ಯಾಗ ಹೆಣ್ಮಕ್ಳು ಏನು ದೊಡ್ಡಕ್ಕೆ ಆಗಲಿ, ಗಂಡ ಮನೆಗೆ ಹೋಗಲಿ, ಎಲ್ಲಿ ಸಿದ್ಧಾರೂಢ ಮಠಕ್ಕೆ ಹೋಗಲಾರ್ದೆ ಎಲ್ಲಿ ಹೋಗಂಗೆ ಅಷ್ಟು ಶ್ರದ್ಧೆ ಆ ಊರೊಳಗೆ ಅದ. ಈ ಗುಡಿ ಯಾಕೆ ಮಾಡ್ಯಾರ? ಯಾಕೆ ಮಾಡ್ಯಾರ? ದಿನಂಪ್ರತಿ ಎದ್ದ ಕೂಡಲೇ ನಿಮ್ಮ ಜಗಲಿ ದರ್ಶನ ಮನ್ಯಾಗ, ಆಮೇಲೆ ನಂದಿ ಬಸವೇಶ್ವರ ದರ್ಶನ. ಇಷ್ಟು ಮಾಡಿದ್ರಿ ಅಂದ್ರೆ, ಮಾಡಿ ನೋಡಿ, ಇಷ್ಟು ಮಾಡಿದ್ರಿ ಅಂದ್ರೆ ನಿಮ್ಮ ಸಮಸ್ತ ದುಃಖಗಳನ್ನು ಆ ದೇವರು ಬಯಲು ಮಾಡ್ತಾನೆ, ಸುಖ ಕೊಡ್ತಾನೆ, ಮನಸ್ಸಿಗೆ ಶಾಂತಿ ಕೊಡ್ತಾನೆ. ಅದನ್ನು ಬಿಟ್ಟು ವರ್ಷ ಭಾಳ ದೊಡ್ಡ ಜಾತ್ರೆ ಮಾಡಿಕೊಂಡು ಹೋದ್ರೆ ಆಗಂಗಿಲ್ಲಪ್ಪ. ಜಾತ್ರೆ ಮಾಡ್ತಾರೆ, ಜಾತ್ರೆ ಮಜಾಕಲ್ಲ, ಜಾತ್ರೆ ನಿಮಗೆ ಮುಂದೆ ಓದಿಸ್ಲಾಕ ಬುದ್ಧಿ ಇರಾಕ. ಈ ದೇವರು ಈ ಅಂತಕ ದಿನ ದರ್ಶನ ತಗೋಬೇಕು, ಸ್ನಾನ ಮಾಡಿದ ಕೂಡಲೇ ದರ್ಶನ ತಗೋಬೇಕು, ಒಂದು 5 ನಿಮಿಷ ಕುಂಡಿರ್ಬೇಕು. ಎಲ್ರು ಹೋದ್ರೆ ಏನಂತಾರೆ, ಗುಡಿಗೆ ಹೋಗಿದ್ದೇನು? ಹೌದು, ಗುಡಿಗೆ ಹೋಗಿದ್ದೆ. ಒಂದು ಕುಂಡಿ ಹಚ್ಚಿದೇನು? ಕೂತಿದೆ ಅಂತ ಕೇಳ್ತಾರಿಲ್ಲ. ಯಾಕೆ ಯಾಕೆ ಕೇಳ್ತಾರೆ? ಹಂಗೆ ಹೋಗಿ ಹಂಗೆ ಬಂದು ಇಲ್ಲ ಇಲ್ಲ, ಅಲ್ಲಿ ದೇವರು ಒಂದು 5 ಕುಂಡ್ರು, ದೇವ್ರು ಕರ್ಕೊ ಕುಂಡಿರ್ಬೇಕು. ನನ್ನ ಬುದ್ಧಿ ಬದಲಾಗ್ತದೆ, ನನ್ನ ಮನಸ್ಸು ಬದಲಾಗ್ತದೆ, ನನ್ನ ಕರ್ಮ ಬದಲಾಗ್ತವೆ. ಅದಕ್ಕೆ ಯಪ್ಪ ಇವೆಲ್ಲ ಮಂದಿರ ಮಾಡಿದ್ದಾರೆ. ಇಲ್ಲೇನ ಆ ಪಾರ್ಟಿ ಈ ಪಾರ್ಟಿ ಕವನ ಕವನ ಎಲ್ಲ ಕೆಟ್ಟ ಹೋಗ್ಯದ, ಊರೇ ಕೆಟ್ಟ ಹೋಗ್ಯದ. ಯಾವ ಇರಬಾರ್ದು. ನಮ್ಮ ದೇವರು ನಾವು, ಅವರಿಗೆ ಸುಖ ಸಿಗ್ತದೆ ಪುಣ್ಯಾತ್ಮರೇ. ಆದ್ದರಿಂದ ಲಕ್ಷ್ಯ ಇಡ್ರಿ, ದೇವಸ್ಥಾನಗಳು ನಮ್ಮ ಊರ್ದು ಕಾಯ್ತಕ್ಕಂಥ ವಸ್ತುಗಳು. ನಿಮ್ಗೆ ಗೊತ್ತಿರ್ಬೇಕು, ಇಲ್ಲಿ ಹಾರುಗೇರಿ ಅಂತ ಅದ, ಆ ಕಡೆ ಹನುಮಪ್ಪ ಅಂತ ಅದ. ಹನುಮಪ್ಪ, ಹಾರುಗೇರಿ ಹನುಮಪ್ಪ ಅಂತ ಭಾಳ ಪ್ರಸಿದ್ಧ ಹನುಮಪ್ಪ ಅದ. ಪೂಜೆ ಮಾಡಕ್ಕೆ ಶನಿವಾರ ಸಿಗಂಗಿಲ್ಲ ಮನುಷ್ಯ, ತಿಂಗ್ಳುಗಟ್ಟಲೆ ದಾರಿ ಕಾಯ್ತಾರೆ, ತಿಂಗಳು 2 ತಿಂಗಳು. ಭಾಳ ಹನುಮಪ್ಪ ಏನು ಕಾಯ್ದಿದ್ದಿಲ್ಲ, ಏನಿತ್ತಿಲ್ಲ, ಏನು ಪೂಜೆ ಹಾಕಿದ್ದಿಲ್ಲ. ದೇವರು ಕೊಂಡ ಅಪ್ಪ ಅವರು ಅಂತ ಒಬ್ರು ಜಂಗಮರು ಅದ್ವೈತಿಗಳು ಸಿದ್ದರಾಮ ಟೈಮ್ ಆಗಿ ಹೋಗ್ಯಾರ. ಅವರು ಎತ್ಕೊಂಡು ತಿರುಗಾಡ್ತೀರ, ಅವ್ರಿಗೆ ಕಾಲಾಗ ಹುಣ್ಣಾಗಿದ್ದು. ಹನುಮಂತರ ಗುಡಿ ಮೇಲೆ ನಡೆದಿದ್ರು ಮುಂದೆ ಎಲ್ಲ ಹಣಮೆ ಪೂಜೆನೇ ಆಗೋದು ಹಾಗೆ ಕುಂತದ ಹಣಮೆ ಇದು ಪೂಜೆನೇ ಆಗೋದು, ನಡ್ರಿ ಒಳಗೆ ಕರ್ಕೊಂಡು ಹೋರಿ ಅಂದ್ರು. ಕರ್ಕೊಂಡು ಹೋದ್ರು, ಜಾರ್ಸಿ ಹನುಮಪ್ಪ ಒಂದು ವಾದ್ರು ಚಪ್ಪಲ್ಗಾಲಿಗೆ. ಮುಂದೆ ಏಪ್ಪ ಹಿಂಗ್ಯಾಕ್ರಿಯಪ್ಪ ಪೂಜೆ ಇಲ್ಲೋ ಹಣ್ಮ್ಯಾಗ ಏನು ಭಾರಿ ಪೂಜೆ ಹಾಕದ ಹೋಗ್ ಹನುಮಪ್ಪ. ಮಂದೆಲ್ಲ ಪಾಪಿಗಳು ಪೂಜೆ ಮಾಡಿ ಮಾಡಿ ಶಕ್ತಿ ಕಳ್ದಾರ, ಈ ಬರೋಬ್ಬರ ಶಕ್ತಿ ತುಂಬಿನಿ ಅಂದ್ರಂತ. ಈಗ ಹೋರಿ ನೀವು ತಿಂಗ್ಳುಗಟ್ಟಲೆ ಹನುಮಪ್ಪನ ಪೂಜೆ ಟೈಮ್ ಸಿಗಂಗಿಲ್ಲ ನಿಮ್ಗೆ, ಶನಿವಾರ ಸಿಗಂಗಿಲ್ಲ. ಮಹಾತ್ಮರ ಶಕ್ತಿ ಇರ್ತದ ರೀ. ನಿಮ್ಮ ಊರಾಗ ಗುಂಡಪ್ಪ ಮಹಾರಾಜರು, ಆಯಿ ಲಕ್ಷ್ಮೀಬಾಯಿ, ಅದೇ ಕಿಮ್ಮತ್ತ ಇರಂಗಿಲ್ಲ. ಮಹಾತ್ಮರು ಮ್ಯಾಲ ಒಂಥರ ಇರ್ತಾರ, ಒಳಗೆ ಒಂಥರ ಇರ್ತಾರ ತಮ್ಮ. ಮ್ಯಾಲ ಒಂಥರ ಇರ್ತಾರ, ಒಳಗೆ ಒಂಥರ ಇರ್ತಾರ. ಬರೀ ಮ್ಯಾಲಿಂದೇ ನೋಡ್ತೇವೆ ನಾವು. ಆ ಮುತ್ಯಾಗ ನಾ ಕಾಶಾಗಿದ್ದ ಕಾಲಕ್ಕೆ ಈ ಮಠ ಬಂದ ನನ್ನ ಹೆಸರಲ್ಲೇ ಬರ್ದಾರ. ಯಾವ ಮಠ ಇದ್ದಿದ್ದಿಲ್ಲ. ಮೊದಲನೇ ಮಠ ಬಂದದ್ದು ನಿಮ್ಮ ಊರು ಮಠ, ಆಳೂರು ಮಠ. ಈಗ ಎಲ್ಲ ಊರಾಗ ಆಗ್ಯಾವ ಮಠಗಳು, ಎಲ್ಲ ಊರಾಗ ಆಗ್ಯಾವ, ಗೊತ್ತದ ನಿಮ್ಗೆ, ಎಲ್ಲ ಊರಾಗ ಆಗ್ಯಾವ. ನಾಸಿಕ್, ಹರಿದ್ವಾರ, ಏನಪ್ಪ ಅಂದ್ರೆ ನಾಸಿಕ್ದಾಗ, ನಾಗ್ಪುರದಾಗ, ಪುಣಾದಾಗ, ಎಲ್ಲ ಕಡೆ ಮಠ, ಮಿರಜ್ ಎಲ್ಲ ಕಡೆ ಮಠ ಆಗ್ಯಾವ ಈಗ 10-20. ಪರಂತು ಮೊದಲನೇದು ನಾವೆಲ್ಲ ನನಗೆ ಗೊತ್ತು ಇತ್ತಿಲ್ಲ. ಅದು ವಿಲ್ ಅದ, ಇನ್ನೂ ಅದ, ವಿಲ್ ಬರೆದಿಟ್ಟಾರ ಅದು. ನಂದು ಮತ್ತೆ ನಂದು ಇದೆಲ್ಲ ಒಂದು ಏನಂತಾರ ಮುಸರಿ ಅರ್ವಿ, ಮಸಿ ಅರ್ವಿ, ಮಸಿ ಅರಿವಿ ಸಹಿತ ಶಿವಕುಮಾರ ಸ್ವಾಮಿ ಮುಟ್ಲಿ ಅಂತ ಬರ್ದಾಗ್ಯದ ಮುಖ್ಯ. ಲಕ್ಷ್ಯ ಇರಬೇಕು, ಭಕ್ತಿ ಇರಬೇಕು. ಮಹಾತ್ಮರಿಗೆ ವಿರೋಧ ಹಾಕೊಂಡವ್ರಿಗೆ ಕಲ್ಯಾಣ ಎಂದೂ ಆಗಂಗಿಲ್ಲ. ಅವರು ವಂಶ ನಷ್ಟ ಆಗ್ತದ, ಇಲ್ಲದ್ರೆ ಮನೆ ಹಾಳಾಗ್ತದ, ಇಲ್ಲಕ್ಕೆ ಅವ ಹಾಳಾಗ್ತಾನ. ಹಂಗೆ ಅಂಥ ಕೆಲಸ ಮಾಡಬಾರ್ದು ಯಾವಾಗಲೂ ಕೂಡ. ಪುಣ್ಯಾತ್ಮರು ಅವನ ಸಂಕಲ್ಪ, ಅರ್ಜುನ ಸಂಕಲ್ಪ ಮಾಡಿ ಹೋಗ್ಯಾನ. ನಾವೆಲ್ಲರೂ ಕೂಡ ಏನಪ್ಪ ಅಂದ್ರೆ ಅದನ್ನು ಮಠ ಬಳಸ್ಬೇಕು. ನಾನೇ ಮಠ ಎದಕ್ಕದ, ನಾ ಅನ್ನೋದು ಹೋಗಾಕ ಮಠ ಅದ.
ಅಹಂಕಾರ ಸೋಡಾವೆ, ಮುಕ್ತಿ ರುಕ್ಕಡ ಘ್ಯಾವೆ. ಶಾಸ್ತ್ರ ಮರಾಠ ಹೇಳ್ತಾರೆ, ನಾವು ಬಿಡಬೇಕು, ಬಿಟ್ಟು ಮಠದ ಕಂಪೌಂಡ್ದಾಗ ಕಾಲಿಡಬೇಕು. ನಾ ಸಾವುಕಾರ, ನಾ ಶ್ರೀಮಂತ, ನಾ ಅಧಿಕಾರಿ, ನಾನು ಬಿಡು ಸಲುವಾಗಿ ಮಠ ಮಾಡ್ಯಾರ. ನಂಗೆ ನಿಮ್ಗೆ ಊರಾಗಿಲ್ಲ ಬೇಕಾಗ್ತದ ನಾನ ಅಂತ ಹೇಳಕ್ಕೆ ಮಠಕ್ಕೆ ಒಳಗೆ ಕಂಪೌಂಡ್ ಬಂದ್ರಿ ಅಂದ್ರೆ ನಾ ಅನ್ನೋದು ಇರಬಾರ್ದು. ನಿರಭಿಮಾನದಿಂದ ಸಿದ್ಧರ ಹತ್ಯಾಕ ರಾಣಿ ರಾಜ 31 ದೇಶದ ರಾಜರ ಶಿಷ್ಯರು ಸಿದ್ಧಾರೂಢ ಸ್ವಾಮಿ. ಒಂದು ಮಾತು ಅಳಗಾಡಿಲ್ಲ. ಆ ಜಾವು ನಕುವಾಗ ಮುಗಿದು ಹೋಯ್ತು, ರಾಜ ಇಲ್ಲ ಏನಿಲ್ಲ, ಹೋಗ್ತಿದ್ದಿಲ್ಲ, ಹೋಗಿಲ್ಲ. ಅಪ್ಪ ಅವ್ರ ಮಾತು ಆ ಮಾತು. ನೀವು ಗುರುಗಳ ಪ್ರೀತಿ ಪಾತ್ರ ಆಗಬೇಕು. ಮಠ ದೊಡ್ಡ ಮಾತಲ್ಲ, ಎಲ್ಲಿ ಮಠ ಬರ್ತಾರ ಬಿಡ್ತಾರ ಹೋಗ್ತಾರೆ. ಪರಂತು ಅಂಥ ನಿಷ್ಠೆ ಪುಣ್ಯಾತ್ಮ ಮಾಡಿ ಹೋಗಿದ್ದಾನೆ. ಈ ಮಠ ನಾ ಬೆಳೆಸಬೇಕು, ಮಠ ದೊಡ್ಡದಾಗಬೇಕು. ನಮ್ಮ ಶಂಕರಾನಂದ ಸ್ವಾಮಿಗಳು ಬಹಳ ಪ್ರಯತ್ನ. ಅದೇ ಈಗ ನೋಡಿದ್ರೆ ಎಷ್ಟು ಮಾಡ್ಯಾರ, ಎಲ್ಲ ಮಾಡ್ಯಾರ, ಎಲ್ಲ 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 ಮಾಡ್ಯಾರ. ನೀವೇನು ಮಾಡಿರೋ ಏನು ಕೊಟ್ಟಿರೋ ನನಗೆ ಗೊತ್ತಿಲ್ಲ, ಪರಂತು ಪಾಪ ಹೈರಾಣ ಹಾಕಿಲ್ಲ, ಆ ಕಡೆ ಈ ಕಡೆ ಓಡಾಡಿ ಮಾಡ್ತಾರೆ. ಮಾಡೋರಿಗೆ ಸಮ್ಮಾನ ಕೊಡಬೇಕು, ಗೌರವ ಕೊಡಬೇಕು, ಮಾತಾಡಬಾರ್ದು. ಮಹಾತ್ಮರ ಮನುಷ್ಯನಾಗ ಒಮ್ಮೆ ಬಂತ ಏನಾರ ನಿನ್ನ ಬಗ್ಗೆ ಕೆಟ್ಟ ಅಂದ್ರೆ ನಿನ್ನ ವಂಶ ಹಾಳಾಗ್ತದೆ, ನೆನಪಿಡ್ಬೇಕಾದ್ರೆ. ಅವ್ರ ಮನಸ್ಸಿಗೆ ತಾಪ ಆಯಿತು ಅಂತಂದ್ರೆ ಮನೆತನ ಹಾಳಾಗ್ಯಾವ, ಎಷ್ಟೋ ಹಾಳಾಗ್ಯಾವ, ನಿಮ್ಗೆ ಗೊತ್ತ, ನಿಮ್ಮ ಮಗದಾಗೆ ಆಗ್ಯಾವ, ಎಷ್ಟೋ ಆಗ್ಯಾವ. ಅದಕ್ಕೆ ನಾವೆಲ್ಲರೂ ಕೂಡಿ ಬಹಳ ಪ್ರೀತಿಯಿಂದ ಭಕ್ತಿಯಿಂದ ಮಾಡ್ರಿ. ಈ ಮಠ ಮತ್ತಿಷ್ಟು ಬೆಳೀಲಿ. ಆ ಲಕ್ಷ್ಮೀಬಾಯಿ ಆಯಿದು ಮುತ್ಯಾಂದು ಹೆಸರ ಇನ್ನೊಂದಿಷ್ಟು ಬರಂಗ್ ಮಾಡ್ರಿ. ಚಲೋ ಮಾಡ್ತಕ್ಕಂಥ ಕೆಲಸ ನೀವೆಲ್ಲರೂ ಮಾಡ್ತೀರಿ ಅಂತ ವಿಶ್ವಾಸದಿಂದ ನಮ್ಮ ಶಂಕರಾನಂದ ಸ್ವಾಮಿಗಳ ಪ್ರಯತ್ನ ಮಾಡಾಕತ್ಯಾರ. ಅದನ್ನು ನೀವೆಲ್ಲರೂ ಸಹಕಾರ ಮಾಡಿದ್ರಿ, ಸಹಾಯ ಮಾಡಿದ್ರಿ, ತನುದಿಂದ ಮನಸ್ಸಿನಿಂದ ಧನದಿಂದ ಸಹಾಯ ಮಾಡಿದ್ರಿ ಅಂದ್ರೆ ಮಠ ಬೆಳಿಬೇಕು, ಮಠ ಬೆಳಿಬೇಕು. ಹತ್ತು ರೀತಿಯಿಂದ ಬೆಳೆದು ಅಂದ್ರೆ ಮಹಾತ್ಮರು ಬಂದು ನಿಮ್ದು ಎಂಥ ಪುಣ್ಯ, ಎಂಥ ಆಳೂರಿದು ನಮ್ಮ ಓಂಕಾರ ಸ್ವಾಮಿಗಳು. ಇದಕ್ಕೆ ಆಲೂರು ಅಂತಿದೆ, ಹಾಲೂರ ಅಂತಿದೆ. ಇದು ಬಹಳ ದೊಡ್ಡ ಊರಪ್ಪ, ಇದು ಬಹಳ ಚಲೋ ಊರ ಅವ್ರು ಅಂತಿದ್ರು ನಮ್ಮ ಸ್ವಾಮಿಗಳು. ಇಲ್ಲೆಲ್ಲರೂ ಮಹಾತ್ಮರು ಬಂದಾರ, ಗುರುಗಳು ಬಂದಾರ, ಶಿವಪುತ್ರ ಸ್ವಾಮಿಗಳು ಬಂದು ಹೋಗಿದ್ದಾರೆ. ಇಲ್ಲಿ ನಿಮ್ಮೂರಾಗ ಅರ್ಜುನ್ ಮುತ್ತಯ್ಯ ಅಂತ ಮಹಾತ್ಮರು ಬಂದು ಹೋಗಿದ್ದಾರೆ, ಸಿದ್ಧಲಿಂಗ ಮಹಾರಾಜರು ಎಲ್ಲರೂ. ಅದಕ್ಕೆ ನೀವು ನೆನಪಿಡಬೇಕು ಏನು ಅಂದ್ರೆ, ನನ್ನಿಂದ ಯಾವುದೇ ಕೆಲಸ ಹಾಳಾಗಬಾರ್ದು. ಊರಿರಲಿ ಮಠ ಇರಲಿ, ಅದು ಹಾಳಾಗಲಿಕ್ಕೆ ನಾನೇ ಇರಬೇಕು ಅಂತ ಅದು ಇರಬಾರ್ದು. ಮನುಷ್ಯನ ಬುದ್ಧಿ ಅಲ್ಲ. ನನ್ನಿಂದ ಮಠ ಬೆಳಿಬೇಕು, ಊರು ಬೆಳಿಬೇಕು, ಚಲೋ ಆಗಬೇಕು, ಕಲ್ಯಾಣ ಆಗಬೇಕು ಅಂತಕ್ಕಂಥ ಭಾವನೆ ಇಟ್ಕೊಂಡು ನೀವೆಲ್ಲ ಬೆಳೆಸ್ಕೊಂಡು ಬಂದೀರಿ. ಇಮ್ರಾನ್ ಸ್ವಾಮಿಗಳಿಗೆ ಅನುಕೂಲ ಆಗಿರಿ. ಇದೇ ರೀತಿ ಮುಂದೆ ನೀವೆಲ್ಲರೂ ಅನುಕೂಲ ಆಗಿ ಮುತ್ಯನ ಕೀರ್ತಿ ನೀವೆಲ್ಲ ಮತ್ತಿಟ್ಟು ಬೆಳೆಸ್ತೀರಿ ಅಂತಕ್ಕಂಥ ಭಾವನೆಯೊಳಗೆ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಊರವರಿಗೆ ಎಲ್ಲ.